ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಪ್ರಶ್ನೆಗೆ ಎಸ್ ಆರ್ ನೋ ಎಂದು ಸಾಯಿಬಾಬಾ ಉತ್ತರಿಸಲಿದ್ದಾರೆ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಇಲ್ಲಿ ನಾನು ಸಾಯಿಬಾಬಾರವರ ಮುಂದೆ ಒಂದು ಕಾರ್ಡ್ನ ಇಟ್ಟಿದ್ದೀನಿ. ಹಾಗೇನೆ ಮಾತೆ ಹಸಿರು ತಾರಾಮ ಮುಂದೆ ನಾನು ಒಂದು ಕಾರ್ಡ್ನ ಇಟ್ಟಿದ್ದೀನಿ. ಇಲ್ಲಿ ಈ ಎರಡೂ ಐಡಲ್ ಮುಂದೆ ಇರ್ತಕ್ಕಂತಹ ಯಾವ ಕಾರ್ಡ್ ನಿಮಗೆ ಕನೆಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ರಿ. ಆ ಒಂದು ಕಾರ್ಡಿನಲ್ಲಿ ಉತ್ತರ ಏನಿದೆ, ಏನೇನನ್ನ ಅದು ಸೂಚಿಸ್ತಿದೆ, ಏನೇನನ್ನ ನಮಗೆ ಅಡ್ವೈಸ್ ಮತ್ತೆ ಸೊಲ್ಯೂಷನ್ ಮತ್ತೆ ಏನೆಲ್ಲ ಎಸ್ ಆರ್ ನೋ ಅನ್ನೋ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಿದೆ ಅಂತ ಇವಾಗ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹಾಗಾದರೆ ಯಾರೆಲ್ಲ ಮೊದಲನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರೋ ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್, ಹೌದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರ ಐಡಲ್ನ ಸೆಲೆಕ್ಟ್ ಮಾಡ್ಕೊಂಡಿರೋರು ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ವಿವರವಾಗಿ ಹೇಳೋದಾದ್ರೆ, ನಿಮ್ಮ ಜೀವನದಲ್ಲಿ ದೀರ್ಘಕಾಲೀನ ಫಲ ನೀಡುವ ಒಂದು ಶ್ರೇಷ್ಠ ಅವಕಾಶ ಬರಲು ಸಿದ್ಧವಾಗಿದೆ. ಅದು ಕೆಲಸ, ವ್ಯವಹಾರ, ಹಣಕಾಸು, ಆರೋಗ್ಯ ಅಥವಾ ಹೊಸ ಸಂಬಂಧ, ಯಾವ ಕ್ಷೇತ್ರದಲ್ಲಿದ್ದರೂ ಅದು ನಿನ್ನ ಭವಿಷ್ಯವನ್ನು ಸುರಕ್ಷಿತ ಮತ್ತು ಬಲಿಷ್ಠಗೊಳಿಸುತ್ತಿದೆ ಅಂತ ಇಲ್ಲಿ ಹೇಳ್ತಾ ಇದೆ. ಈ ಒಂದು ಎಸ್ ಕಾರ್ಡ್ನ ಸೆಲೆಕ್ಟ್ ಮಾಡಿರೋರಿಗೆ ಅಡ್ವೈಸ್ ಗಳನ್ನ ತಿಳಿಸ್ತಾ ಇದ್ದಾರೆ ಬಾಬಾ. ಹಣ ಅಥವಾ ಅವಕಾಶಗಳು. ಹಣಕಾಸಿನಲ್ಲಿ ಹೊಸ ಪ್ರಾರಂಭ, ಉತ್ತಮ ಹೂಡಿಕೆ ಅಥವಾ ಆರ್ಥಿಕ ಸ್ಥಿರತೆ ದೊರೆಯುವ ಸೂಚನೆ. ಬಹಳ ದಿನಗಳಿಂದ ಕಾಯುತ್ತಿದ್ದ ಅವಕಾಶ ಈಗ ಬಾಗಿಲಲ್ಲಿ ನಿಂತಿದೆ. ನಿಮ್ಮ ಸಾಲಗಳಾಗಿರ್ಲಿ, ಯಾವುದೇ ರೀತಿ ಹಣಕಾಸಿನ ಸ್ಥಿತಿ ನಿಮಗೆ ಸುಧಾರಿಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆಯೇ ಆರೋಗ್ಯ ವಿಷಯದಲ್ಲಿ ಯಾರೆಲ್ಲ ಕೇಳ್ತಿದ್ದೀರಲ್ಲ ಅವರಿಗೆ ಆರೋಗ್ಯದಲ್ಲಿ ಸುಧಾರಣೆ ಕಾಣಲು ಇದು ಸರಿಯಾದ ಸಮಯ. ನಿನ್ನ ದೇಹಕ್ಕೆ ಹೊಸ ಶಕ್ತಿಯ ಪ್ರವೇಶವಾಗುತ್ತದೆ. ಹಳೆಯ ಸಮಸ್ಯೆಗಳು ನಿಧಾನವಾಗಿ ನಿವಾರಣೆಯಾಗುತ್ತದೆ. ಓಂ ಸಾಯಿರಾಮ್ ಎಂದು ನೀವು ಜಪ ಮಾಡುವುದರಿಂದ ನಿಮ್ಮ ಆರೋಗ್ಯ ಸಮಸ್ಯೆಯು ಸುಧಾರಿಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಮನೆ ಕಟ್ಟಲು ಇದು ಸೂಕ್ತ ಸಮಯವಾಗಿದೆ ಅಂತಕ್ಕಂತಹ ಒಂದು ಪ್ರಶ್ನೆ ಆಗಿದ್ರೆ ಅದಕ್ಕೂ ಸಹಿತ ಎಸ್ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹೊಸ ಆರಂಭಗಳು. ಈ ಕಾರ್ಡ್ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಆರಂಭವಾಗುತ್ತಿದೆ ಎಂದು ಹೇಳುತ್ತದೆ. ಅದು ಉದ್ಯೋಗ ಬದಲಾವಣೆ ಆಗಬಹುದು, ಹೊಸ ಬಿಸ್ನೆಸ್ ಆಗಬಹುದು, ಮದುವೆ, ಹೊಸ ಸಂಬಂಧ ಆಗಬಹುದು ಅಥವಾ ಮನೆಯಲ್ಲಿ ಹೊಸ ಬದಲಾವಣೆ ಆಗಬಹುದು. ಇದು ಸಕಾರಾತ್ಮಕ ಬೆಳವಣಿಗೆಯನ್ನ ಸೂಚಿಸ್ತಾ ಇದೆ ಯಾರೆಲ್ಲ ಎಸ್ ಕಾರ್ಡ್ ಸೆಲೆಕ್ಟ್ ಮಾಡಿದರೋ ಅವರಿಗೆ. ದೀರ್ಘಕಾಲೀನ ಸ್ಥಿರತೆ. ಇದು ಕೇವಲ ತಾತ್ಕಾಲಿಕ ಫಲವಲ್ಲ, ನಿಮ್ಮ ಜೀವನದಲ್ಲಿ ಅಡಿಪಾಯ ಹಾಕಲ್ಪಟ್ಟಿದೆ. ಭವಿಷ್ಯದಲ್ಲಿ ಸ್ಥಿರತೆ, ನೆಮ್ಮದಿ ಮತ್ತು ಯಶಸ್ಸನ್ನು ಖಚಿತವಾಗಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಕಾರ್ಡು ಅಷ್ಟು ಸ್ಟ್ರಾಂಗ್ ಆಗಿ ಹೇಳ್ತಿದೆ. ಎಸ್, ನೀವು ಯಾವುದೇ ವಿಷಯವಾಗಿ ಈ ಒಂದು ಕಾರ್ಡ್ನ ನೀವು ಪಿಕ್ ಮಾಡಿದ್ರಿ ಅಂದ್ರೆ ಖಂಡಿತವಾಗ್ಲೂ ಇದು 1-2 ನಿಮಿಷಕ್ಕೋಸ್ಕರ ಎಸ್ ಅಂತೇಳಿ ಬಂದಿರೋದಲ್ಲ, ಸ್ಟ್ರಾಂಗ್ ಆಗಿ ಬಂದಿದೆ. ಇದು ನಿಮ್ಗೆ ಲೈಫ್ ಟೈಮ್ ಸಪೋರ್ಟ್ ನ ಕೊಡ್ತಿದೆ ಅನ್ನೋದನ್ನ ನಿಮಗೆ ಆ ಒಂದು ಸ್ಥಿರತೆನ ತೋರಿಸ್ತಿದೆ ಈ ಕಾರ್ಡ್ ಅಂತ ಇಲ್ಲಿ ಹೇಳ್ತಿದ್ದಾರೆ. ಶಕ್ತಿ, ಕ್ರಿಯೆ ಮತ್ತು ಉತ್ಸಾಹ. ಈ ಕಾರ್ಡ್ ನಿಮ್ಮನ್ನು ಪ್ರೇರೇಪಿಸುತ್ತಿದೆ.
ಈಗ ನಿಲ್ಲದೆ ದಿಟ್ಟ ಹೆಜ್ಜೆ ಇಡುವ ಸಮಯ ನಿಮ್ಮದಾಗಿದೆ. ನೀವು ಯೋಚಿಸುತ್ತಿದ್ದನ್ನು ಕೇವಲ ಕನಸಾಗಿ ಬಿಡದೆ ಕಾರ್ಯರೂಪಕ್ಕೆ ತರಬೇಕು. ನಿಮ್ಮ ಅಂತರಂಗದ ಶಬ್ದ ಅಂದ್ರೆ ಇಂಟ್ಯೂಷನ್ ನಿಮ್ಮನ್ನು ಸರಿಯಾದ ದಾರಿಗೆ ಕರೆದೊಯ್ಯುತ್ತಿದೆ. ಹೀಗೆ ಪ್ರಯತ್ನಗಳನ್ನ ಮುಂದುವರೆಸಿ, ಬಿಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಸಕ್ಸಸ್ ಅನ್ನೋದಿದೆ ನಿಮ್ ಜೀವನದಲ್ಲಿ. ನೀವ್ ಏನ್ ಅನ್ಕೊಂಡಿದ್ದೀರೋ ಅದು ಆಗುತ್ತೆ, ನಿಮ್ಮ ಇಚ್ಛೆಗಳು ಈಡೇರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಾನು ನಿನ್ನ ಜೀವನದಲ್ಲಿ ಹೊಸ ಬಾಗಿಲು ತೆರೆದುಕೊಂಡಿದ್ದೇನೆ, ಅದರಲ್ಲಿ ಧೈರ್ಯದಿಂದ ಕಾಲಿಟ್ಟು ಮುಂದೆ ಸಾಗು. ನಿನ್ನ ಶ್ರಮ, ಶ್ರದ್ಧೆ ಮತ್ತು ನನ್ನ ನಾಮ ಜಪ ಇವೆಲ್ಲವೂ ನಿನಗೆ ದೀರ್ಘಕಾಲದ ಯಶಸ್ಸು, ಹಣಕಾಸಿನ ಸ್ಥಿರತೆ ಮತ್ತು ಆರೋಗ್ಯವನ್ನು ತರುತ್ತದೆ. ಹೆದರುವ ಅವಶ್ಯಕತೆ ಇಲ್ಲ, ನಾನು ನಿಮ್ಮ ಜೊತೆಗಿದ್ದೇನೆ ಅಂತ ಇಲ್ಲಿ ಬಾಬಾ ಈ ಒಂದು ಸಂದೇಶನ ನಿಮ್ಗೆ ನೀಡ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಮೊದಲನೇ ಕಾರ್ಡ್ ಅಂದ್ರೆ ಬಾಬಾರವರ ಕಾರ್ಡ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಇದಾಗಿತ್ತು ಸ್ನೇಹಿತರೆ ಉತ್ತರ. ನೀವು ಯಾವುದೇ ಕ್ವಶನ್ ನೀವು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು tarot ಸಂದೇಶನ ಕೇಳಿದ್ರೆ ಅದಕ್ಕೆ ಬಾಬಾರವರ ಉತ್ತರ ಎಸ್, ನೀವು ಅನ್ಕೊಂಡಿದ್ದು ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಮನೆ ದೇವಿ ಅಥವಾ ಮಾತೆ ತಾರಾಮಾರ ಸಂದೇಶ ಏನಿದೆ ಅಂತಂದರೆ, ಹೊಸ ದಾರಿಯನ್ನು ಆರಿಸಿಕೊಳ್ಳಿ, ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಿದ್ದಾರೆ. ಈಗ ನೀವೇನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ ನಿಮ್ಮ ಪ್ರಶ್ನೆಗೆ ಉತ್ತರ, ಈ ದಾರಿ ಸರಿಗಿದ್ಯಾ, ಇದಕ್ಕೆ ಎಸ್ ಅಂತ ಹೇಳ್ತಿದ್ದೀರಾ, ನೋ ಅಂತ ಹೇಳ್ತಿದ್ದೀರಾ ಅಂದ್ರೆ, ಈಗ ಆ ಒಂದು ಕೆಲಸಕ್ಕೆ ಬೇರೆಯ ಮಾರ್ಗನ ಹುಡುಕೊಂಡು ನೀವು ಪ್ರಯತ್ನ ಮಾಡಿದ್ರೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಿರೋದು. ಅರ್ಥ ಆಯ್ತಾ? ಆಗೋದಿಲ್ಲ ಅಂತ ಅಲ್ಲ, ನೀವು ಮಾಡ್ತಿರೋ ಪ್ರಯತ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ರಿ, ಅವಾಗ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೊಸ ದಾರಿ, ಹೊಸ ಮಾರ್ಗದ ಮೂಲಕ ಪ್ರಯತ್ನ ಮಾಡಿದ್ರೆ ನೀವು ಅನ್ಕೊಂಡಿದ್ದು ಆಗುತ್ತೆ. ಇನ್ನು ಸ್ವಲ್ಪ ಇದನ್ನ ಡೀಪ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಇದರ ಬಗ್ಗೆ, ಬದಲಾವಣೆ ಸುಲಭವಲ್ಲ, ವಿಶೇಷವಾಗಿ ಅದು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಾಗ. ಈಗ ನಿಮಗೆ ಹೊಸ ದಾರಿ ಹಿಡಿಯಬೇಕೆಂದು ಮನಸ್ಸು ಎಳೆಯಬಹುದು. ಅದು ಬೇರೆ ಅವಕಾಶವಾಗಬಹುದು, ಹೊಸ ದಿಕ್ಕಾಗಬಹುದು ಅಥವಾ ಸಂಪೂರ್ಣವಾಗಿ ವೃತ್ತಿ ಬದಲಾವಣೆ ಆಗಬಹುದು. ಈ ನಿರ್ಧಾರ ಸರಿಯಾಗಿರಬಹುದು, ಉಪಾಯಕ್ಕೆ ತಕ್ಕ ಫಲ ಸಿಗಬಹುದಾ ಎಂದು ನೀವು ಪ್ರಶ್ನಿಸುವುದು ಸಹಜ. ಆದರೆ ಈಗ ನಿಮ್ಮ ಅಂತರಂಗದ ಪ್ರೇರಣೆ, ಇಂಟ್ಯೂಷನ್ ಏನ್ ಹೇಳ್ತಿದ್ಯಲ್ಲ ಅದನ್ನ ನಂಬ್ರಿ. ಈವರೆಗೆ ನಿಮ್ಮನ್ನು ಮುನ್ನಡೆಸಿದ ಕೌಶಲ್ಯ ಮತ್ತು ಶಕ್ತಿಗಳನ್ನು ನೆನಪು ಮಾಡಿಕೊಳ್ಳ್ರಿ. ನೀವು ಬಹಳ ಸಾಮರ್ಥ್ಯ ಹೊಂದಿದ್ದೀರಿ ಮತ್ತು ಈ ಹೊಸ ದಾರಿ ನಿಮಗೆ ಕಾಯುತ್ತಿದ್ದ ತಾಜಾ ಆರಂಭವಾಗಬಹುದು. ಅಂದ್ರೆ ನೀವು ಹೊಸ ರೀತಿ ಪ್ರಯತ್ನ ಮಾಡಿದ್ರೆ ಇದು ನಿಮಗೆ ಹೊಸ ಆರಂಭವಾಗಿ ಪ್ರಯತ್ನ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಾವು ನಡೆಯುತ್ತಿರುವ ದಾರಿ ನಮಗೆ ಅತಿ ಹೆಚ್ಚು ಸಂತೋಷ ನೀಡುವುದಿಲ್ಲ. ಆಗ ದೈವಿಕ ಶಕ್ತಿಗಳು ಮತ್ತು ಮಾರ್ಗದರ್ಶಕರು ನಮ್ಮ ಹೆಜ್ಜೆಗಳನ್ನು ಹೆಚ್ಚು ಸಂತೋಷದತ್ತ ತಿರುಗಿಸಲು ಸಹಾಯ ಮಾಡುತ್ತಾರೆ. ಈ ಕಾರ್ಡ್ ನಿಮ್ಮ ಸುತ್ತಮುತ್ತಲಿನ ಯಾವುದಾದರೂ ಯಾರಾದರೂ ಹೊಸ ದಾರಿ ಹಿಡಿದಾಗ ನೀವು ಅವರ ನಿರ್ಧಾರವನ್ನು ಅರ್ಥ ಮಾಡಿಕೊಂಡು ಬರಬಹುದು. ನಿರ್ಣಯಗಳನ್ನು ತೀರ್ಪಿನಿಂದ ನೋಡುವುದನ್ನು ಬಿಡಿ.
ನಿಮ್ಮ ಆತ್ಮದ ಮಾರ್ಗದರ್ಶನವನ್ನು ಮಾತ್ರ ಅನುಸರಿಸಿದರೆ ಸ್ಪಷ್ಟತೆ ಮತ್ತು ಸಂತೋಷ ದೊರೆಯುತ್ತದೆ. ಈ ಕಾರ್ಡ್ ಹೇಳುವುದೇನೆಂದರೆ, ನೀವು ಈಗಾಗಲೇ ಮನಸ್ಸು ಬದಲಾಯಿಸಿದ್ದೀರಾ ಅಥವಾ ನಿಮ್ಮ ಜೀವನದ ದಾರಿ ಒಳ್ಳೆಯ ರೀತಿಯಲ್ಲಿ ತಿರುಗುತ್ತಿದೆ. ಹಳೆಯ ಬದುಕಿನ ವಿಧಾನಗಳು ಈಗ ನಿಮಗೆ ಆಸಕ್ತಿ ಕೊಡುತ್ತಿಲ್ಲ. ಹಳೆಯ ಸ್ನೇಹಗಳು ಅಥವಾ ಹಳೆಯ ಅಭ್ಯಾಸಗಳನ್ನು ನೀವು ನಿಧಾನವಾಗಿ ದೂರವಿಡುತ್ತಿದ್ದೀರಾ. ಈಗ ನಿಮ್ಮ ಮನಸ್ಸು ನಿಮ್ಮ ಹೊಸ ಆಸಕ್ತಿಗಳು ಮತ್ತು ನಿಮ್ಮ ಹೃದಯದ ಹಂಬಲಗಳಿಗೆ ಹೊಂದಿಕೊಳ್ಳುವ ಜೀವನ ಶೈಲಿ ಮತ್ತು ವೃತ್ತಿಯನ್ನು ಬಯಸುತ್ತಿವೆ. ದೂತರ ಮಾರ್ಗದರ್ಶನದಿಂದ ನೀವು ಈ ಪರಿವರ್ತನೆಯ ಸಮಯವನ್ನು ಎದುರಿಸುತ್ತಿದ್ದೀರಾ. ಆಕರ್ಷಣಾ ನಿಯಮ ಅಂದ್ರೆ ಲಾ ಆಫ್ ಅಟ್ರಾಕ್ಷನ್ ನಿಮ್ಮ ಜೀವನಕ್ಕೆ ಅದ್ಭುತ ಹೊಸ ಅವಕಾಶಗಳನ್ನು ಮತ್ತು ಉತ್ತಮ ಸಂಬಂಧಗಳನ್ನು ಆಕರ್ಷಿಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ನೀವು ಹೊಸ ದಾರಿ ಹಿಡಿಯಲು ಹೆದರುಕೊಳ್ತಕ್ಕಂತಹ ಅವಶ್ಯಕತೆ ಇಲ್ಲ. ಅದು ನಿಮ್ಮ ಬೆಳವಣಿಗೆ ಮತ್ತು ಸಂತೋಷಕ್ಕೆ ದಾರಿ ತೋರಿಸುತ್ತದೆ. ಇವಾಗ ನೀವು ಕೇಳಿದಿರಾ, ನಾನು ಅನ್ಕೊಂಡಿದ್ದಾಗುತ್ತೋ ಇಲ್ವೋ ಅಂತ ನೀವು ಕೇಳಿದ್ರಿ. ಚೂಸ್ ಎ ನ್ಯೂ ಡೈರೆಕ್ಷನ್ ಅಂದ್ರೆ ಹೊಸ ದಾರಿನ ಹುಡ್ಕೊಳ್ರಿ ಅಂತ ಹೇಳಿದ್ದಾರೆ. ಆ ಹೊಸ ದಾರಿ ಹುಡ್ಕೊಂಡ್ರೆ ನನಗೆ ಆಗುತ್ತೋ ಇಲ್ಲೋ ಅನ್ನೋ ಭಯ ಇಟ್ಕೊಳ್ತಕ್ಕಂತ ಅವಶ್ಯಕತೆ ಇಲ್ಲ. ಲಾ ಆಫ್ ಅಟ್ರಾಕ್ಷನ್ ನ ಯೂಸ್ ಮಾಡ್ಕೊಂಡು ಮ್ಯಾನಿಫೆಸ್ಟೇಷನ್ಸ್ ನ ನೀವು ಮಾಡ್ಕೊಂಡು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅನ್ಕೊಂಡಿದ್ದು ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದು ಯಾವುದೇ ವಿಷಯವಾಗಿ ಆಗಿರ್ಲಿ, ಮದುವೆ ಆಗಿರ್ಲಿ, ಅಥವಾ ನಿಮ್ದು ಎಂಗೇಜ್ಮೆಂಟ್ ಆಗಿರ್ಲಿ, ವ್ಯಕ್ತಿನ ಆರಿಸ್ಕೊಳೋದಾಗಿರ್ಲಿ, ಪ್ರೀತಿ ವಿಷಯಕ್ಕಾಗಿರ್ಲಿ, ಮಕ್ಕಳ ವಿಷಯಕ್ಕಾಗಿರ್ಲಿ, ನೀವು ಈ ವಿದ್ಯಾಭ್ಯಾಸದ ವಿಷಯಕ್ಕೆ, ಯಾವುದೇ ಒಂದು ವಿಷಯಕ್ಕೆ ನೀವು ಇದನ್ನ ಕೇಳ್ತಿದ್ದೀರಿ ಅಂದ್ರೆ ಹೊಸ ದಾರಿಗಳಿಂದ ನೀವು ಪ್ರಯತ್ನ ಮಾಡ್ರಿ, ಹೊಸಬರ ಸಹಾಯ ತಗೊಳ್ರಿ, ಹೊಸಬರ ಸಪೋರ್ಟ್ ತಗೊಳ್ರಿ, ಹೊಸ ಒಂದು ಅವಕಾಶಗಳನ್ನ ಗುರುತಿಸೋದನ್ನ ಕಲೀರಿ, ಪ್ರಯತ್ನಗಳನ್ನ ಡಿಫ್ರೆಂಟ್ ಆಗಿ ಮಾಡ್ರಿ, ಯೋಚನಾ ರೀತಿನ ಬದಲಾಯಿಸಿ ಪ್ರಯತ್ನ ಮಾಡ್ರಿ. ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಹೊಳಿತಿಲ್ಲ ಅಂತ ಅಂದ್ರೆ ಯಾರಿಗಾದ್ರೂ ಗುರು ಹಿರಿಯರ ಮೂಲಕ ಸಜೆಷನ್ಸ್ ನ ತಗೊಂಡು ಫಾಲೋ ಮಾಡ್ರಿ. ಅವಾಗ ನಿಮಗೆ ಇದರಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ಸಾಯಿ ಬಾಬರ ಎಸ್ ಅವರ್ ನೋ tarot ರೀಡಿಂಗ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.